ನಿಮಗೆ ಈ ಸ್ಲಿಮ್ ಸೀಕ್ರೆಟ್ಸ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಡಾಕ್ಟರ್ ಈಶ್ವರ್ ಅಂಡ್ ಇವತ್ತು ವೆಯ್ಟ್ ಲಾಸ್ ಮಾಡೋಕ್ಕೆ ಸಿಂಪಲ್ ಆಗಿ ಮತ್ತೆ ಟೇಸ್ಟಿಯಾಗಿ ರೆಸಿಪೀಸ್ ಮನೆಯಲ್ಲೇ ಹೇಗೆ ಮಾಡೋದು, ಅದರಿಂದನೇ ವೆಯ್ಟ್ ಲಾಸ್ ಹೇಗೆ ಪಡೆಯೋದು ಅಂತ ನೋಡೋಣ. ಇವತ್ತು ನಾವು ಶುಂಠಿ ಕಷಾಯ ರೆಸಿಪಿ ಮಾಡ್ತಾ ಇದ್ದೀವಿ. ಶುಂಠಿ ಕಷಾಯ ಅಂದರೆ ಇಮ್ಯುನಿಟಿಗೆ ತಿನ್ನೋದಲ್ವಾ, ಕಾಫ್ ಕೋಲ್ಡ್ ಬರ್ದೇ ಇರೋಕೆ ತಿನ್ನೋದಲ್ವಾ, ಕುಡಿಯೋದಲ್ವಾ ಅಂತ ಕೇಳ್ತಾರೆ. ಹೌದು, ಅದಕ್ಕೆ ಒಳ್ಳೇದು, ಬಟ್ ಇನ್ನೂ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅದರಲ್ಲಿ. ಆ ಬರೀ ಕಷಾಯ ಮಾತ್ರ ಕುಡಿತಾನೇ ಇದ್ರೆ ಓಕೆ, ಒಂದಷ್ಟು ವೆಯ್ಟ್ ಲಾಸ್ ಆಗತ್ತೆ. ಯಾಕೆ ಅಂದರೆ ಅದರಲ್ಲಿ ಶುಂಠಿ ಇದೆ, ಜಿಂಜರ್ ಇದೆ, ಧನಿಯಾ ಇದೆ, ಜೀರಿಗೆ, ಪೆಪ್ಪರ್, ಈ ಸ್ಪೈಸಸ್ಸಿಂದ ನಮ್ಮ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ. ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ ಅಂದರೆ ಒಳಗೆ ಇರುವ ನಮ್ಮ ಕೊಬ್ಬು ಅಂತ ಹೇಳ್ತೀವಲ್ವ, ಫ್ಯಾಟು, ಈ ಫ್ಯಾಟ್ ಎಲ್ಲ ಸ್ವಲ್ಪ ಜಾಸ್ತಿ ಬರ್ನ್ ಆಗುತ್ತೆ, ಒಂದು ಸ್ವಲ್ಪ ಜಾಸ್ತಿ ವೆಯ್ಟ್ ಲಾಸ್ ಆಗುತ್ತೆ. ಆದರೆ ಅದರಿಂದ ಮುಖ್ಯವಾಗಿ ಒಂದು ಕಾರಣ ಇದೆ. ಯಾವ ಕಾರಣಕ್ಕೆ ಶುಂಠಿ ಕಷಾಯದಿಂದ ವೆಯ್ಟ್ ಕಮ್ಮಿ ಆಗುತ್ತೆ ಅಂದರೆ, ಯಾವ ಜಾಗದಲ್ಲಿ ನಾವು ಕುಡಿತಾ ಇದ್ದೀವಿ, ಜಾಗ ಅಂದರೆ ಕೂತ್ಕೊಳ್ಳೋ ಜಾಗ ಇಲ್ಲ, ಟೀ ಕಾಫಿ ಕುಡಿಯೋ ಜಾಗದಲ್ಲಿ ನಾವು ಶುಂಠಿ ಕಷಾಯ ಕುಡ್ದಿದ್ರೆ ಆ ಟೀ ಕಾಫಿಯಿಂದ ಒಳಗಡೆ ಹೋಗುವ ಹಾಲಿರಲಿ, ಸಕ್ಕರೆ ಇರಲಿ, ಬೆಲ್ಲ ಇರಲಿ, ಇವೆಲ್ಲ ವೆಯ್ಟ್ಗೆ ಅಷ್ಟೊಂದು ಒಳ್ಳೇದಿಲ್ಲ. ಇದೆಲ್ಲ ಸೈಡ್ಗೆ ಇಟ್ಬಿಟ್ಟು ನಾವು ಶುಂಠಿ ಕಷಾಯ ಕುಡಿತೀವಲ್ವಾ, ಅದರಿಂದ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ವೆಯ್ಟ್ ಲಾಸ್ ಆಗೋಕ್ಕೆ ಚಾನ್ಸಸ್ ಇದೆ. ಸೊ ಇದು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸಿಂಪಲ್. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಗಳು, ಶುಂಠಿ ಕಷಾಯಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಫಸ್ಟು ಶುಂಠಿ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಮತ್ತು ಕಾಳು ಮೆಣಸು ಪುಡಿ, ಮತ್ತು ಸಕ್ಕರೆ ಜಾಗದಲ್ಲಿ ಖರ್ಜೂರ ಶುಗರ್ ಅಥವಾ ಡೇಟ್ ಶುಗರ್. ಇದರಲ್ಲಿ ನಾನು ಡೇಟ್ ಶುಗರ್ ಅಂತ ಹೇಳಿದೆ, ಇದು ತುಂಬ ಜನಕ್ಕೆ ಗೊತ್ತಿರಲ್ಲ. ಏನಿದು, ಬರೀ ನಿಮ್ಮ ಖರ್ಜೂರ ತಗೊಂಡು ಫುಲ್ ಡ್ರೈ ಮಾಡಿಬಿಟ್ಟು ಅದು ಪುಡಿ ಮಾಡಿದರೆ ಡೇಟ್ ಶುಗರ್ ಅಷ್ಟೇ. ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿ ಕೆಮಿಕಲ್ ಹಾಕಿ ಪ್ರೋಸೆಸ್ ಮಾಡಿ ಎಲ್ಲ ಏನೂ ಇಲ್ಲ. ಮನೆಯಲ್ಲೇ ಮಾಡ್ಬೋದು, ಬಟ್ ಮಿಕ್ಸಿ ಹಾಳಾಗೋಕ್ಕೆ ಚಾನ್ಸ್ ಇದೆ, ಯಾಕೆಂದರೆ ತುಂಬ ಹಾಳಾಗಿರುತ್ತಲ್ವ, ಅದರಿಂದ. ಸೊ ನಾನೇನು ಮಾಡಿದ್ದೀನಿ, ಈ ಡೇಟ್ ಶುಗರ್ ತರಿಸಿದ್ದೀನಿ. ಇದರಲ್ಲಿ ಬೆನಿಫಿಟ್ ಏನಿದೆ ಅಂದರೆ ಸ್ವೀಟ್ನೆಸ್ಸು ಸಿಗತ್ತೆ, ಸಿಹಿಯಾಗಿ ಇರುತ್ತೆ, at the same time fibre ಸಿಗತ್ತೆ, ನ್ಯೂಟ್ರಿಷನು ಸಿಗತ್ತೆ. ಅದರಿಂದ ಈ ಸ್ವೀಟ್ ಬಂದ್ಬಿಟ್ಟು ವೆಯ್ಟ್ ಜಾಸ್ತಿ ಮಾಡಲ್ಲ, ಕಡಿಮೆ ಮಾಡುತ್ತೆ. ಮತ್ತು ಡಯಾಬಿಟಿಸ್ ಇರೋರಿಗೆ ತುಂಬ ಒಳ್ಳೆಯದು, ಯಾಕೆಂದರೆ ಬ್ಲಡ್ ಶುಗರ್ ಸ್ಪೈಕ್ ಆಗಲ್ಲ, ಬ್ಲಡ್ ಶುಗರ್ ಮಾಮೂಲಿಯಾಗಿ ನಾರ್ಮಲ್ ಆಗಿ ಸ್ಟೆಡಿಯಾಗಿ ಮೇಂಟೈನ್ ಆಗುತ್ತೆ ಶುಗರ್ಗೆ ಕಂಪೇರ್ ಮಾಡಿದರೆ. ಸೊ ಟ್ರೈ ಮಾಡಿ ನೋಡಿ ಹೆಂಗಿದೆ ಅಂತ. ಈಗ ಕಷಾಯ ಮಾಡಿ ನೋಡೋಣ. ಫಸ್ಟು ನೀರು ಹಾಕೊಳ್ಳೋಣ, ಮತ್ತು ಸ್ಟವ್ ಆನ್ ಮಾಡಿಬಿಟ್ಟು ಬಾಕಿ ಎಲ್ಲ ಫಸ್ಟ್ ಇದರಲ್ಲಿ ಶುಂಠಿ ಪುಡಿ ಹಾಕೋಣ. ಶುಂಠಿ ಪುಡಿನೇ ಶುಂಠಿ ಕಷಾಯಕ್ಕೆ ಮುಖ್ಯ, ಹೆಸರೇ ಅದೇ ಅಲ್ವಾ. ಮತ್ತೆ ಈ ನಾಲ್ಕು ಸ್ಪೈಸಸ್ಸಲ್ಲಿ ಯಾವುದು ವೆಯ್ಟ್ ಲಾಸ್ ಮಾಡೋಕ್ಕೆ ಪ್ರೂವ್ ಆಗಿದೆ ಅಂದರೆ ಅದು ಶುಂಠಿ ಪುಡಿನೇ. ಮತ್ತು ಎಕ್ಸಸೈಸ್ ಮಾಡೋರು, ಜಿಮ್ ಹೋಗೋರು ಕೂಡ ಶುಂಠಿ ಪುಡಿ ಜಾಸ್ತಿ ತಗೋಬೋದು. ಅದರಿಂದ ಈ ಮಸಲ್ಗಲ್ಲಿ ಪೇಯ್ನ್ ಬರುತ್ತಲ್ವ ಎಕ್ಸಸೈಸ್ ಮಾಡಿದ್ಮೇಲೆ, ಅದು ಕಮ್ಮಿ ಆಗುತ್ತೆ. ಇನ್ನೊಂದು ಮುಖ್ಯವಾಗಿರೋ ವಿಷಯ ಬಂದ್ಬಿಟ್ಟು, ಪೀರಿಯಡ್ಸ್ ಇರೋ ಟೈಮಲ್ಲಿ ಶುಂಠಿ ಕಷಾಯ ಕುಡಿದ್ರೆ ಅದರಲ್ಲಿ ಪೀರಿಯಡ್ಸ್ ಪೇಯ್ನು ಕಮ್ಮಿ ಆಗುತ್ತೆ ಅಂತ ಕಂಡಿಡ್ತಿದ್ದಾರೆ. ಆದರೆ ಅದರಲ್ಲಿ ಒಂದು ಮುಖ್ಯ ವಿಷಯ ಜ್ಞಾಪಕ ಇಟ್ಕೋಬೇಕು, ಏನಂತ ಹೇಳ್ತೀನಿ. ಆ ಮುಖ್ಯ ವಿಷಯ ಏನಿಲ್ಲ, ಜೀರಿಗೆ ಪುಡಿ ಯೂಸ್ ಮಾಡಬಾರ್ದು. ಪೀರಿಯಡ್ಸ್ ಟೈಮಲ್ಲಿ ಜೀರಿಗೆ ಕುಡ್ ತಿಂದರೆ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ ಅಂತ ಕಂಡಿಡ್ದಿದ್ದಾರೆ. ಅದರಿಂದ ಜೀರಿಗೆ ಬೇಡ, ಶುಂಠಿ ಮಾತ್ರ ಜಾಸ್ತಿ ತಗೊಳ್ಳಿ. ಬಾಕಿ ಅವ್ರಿಗೆ ಜೀರಿಗೆ ಹಾಕೋಬೋದು. ಮತ್ತೆ ಧನಿಯಾ ಪುಡಿ, ಕಾಳುಮೆಣಸು ಪುಡಿ ಬರೀ ಒಂಚೂರು ಮಾತ್ರ, ಜಾಸ್ತಿ ಹಾಕೋಬೇಡಿ, ಇಲ್ಲಾಂದ್ರೆ ಕುಡಿಯುವಾಗ ನನ್ನನ್ನೇ ಬೈತೀರಿ. ಲಾಸ್ಟಲ್ಲಿ ಸಕ್ಕರೆ ಜಾಗದಲ್ಲಿ ಡೇಟ್ ಶುಗರ್. ಡೇಟ್ ಶುಗರ್ ನೀವು ಎಷ್ಟು ಸಿಹಿ ಬೇಕೋ ಅಷ್ಟು ಹಾಕೋಬೋದು. ನಾನೊಂದು ಒಳ್ಳೆ ಒಂದು ಸ್ಪೂನ್ ಹಾಕಿದ್ದೀನಿ, ನೀವು ಬೇಕಾದರೆ ಎರಡು ಸ್ಪೂನ್ ಮೂರು ಸ್ಪೂನ್ ಹಾಕೋಬೋದು. ಸಕ್ಕರೆ ಬೆಲ್ಲಕ್ಕೆ ಕಂಪೇರ್ ಮಾಡಿದರೆ ಈ ಡೇಟ್ ಶುಗರ್ ಸಿಹಿ ಸ್ವಲ್ಪ ಕಮ್ಮಿನೇ ಇರುತ್ತೆ, ಯಾಕೆಂದರೆ ಅಷ್ಟೊಂದು ಫೈಬರ್ ಇದೆ ಅಲ್ವಾ, ಅದರಿಂದ. ಸೊ ನಿಮ್ಮ ಸ್ವೀಟ್ನೆಸ್ ನಿಮ್ಮ ಟೇಸ್ಟ್ಗೆ ಹೆಂಗೆ ಬೇಕೋ ಹಂಗೆ ಹಾಕೋಬೋದು. ಒಂದು ಕುದಿ ಬಂತಾ, ಇಷ್ಟು ಸಾಕು, ಆಫ್ ಮಾಡಿಬಿಡೋಣ. ಇದರಿಂದ ಜಾಸ್ತಿ ಕುಕ್ ಮಾಡ್ತಾನೆ ಇರಬೇಕು, ಅರ್ಧ ಕಮ್ಮಿ ಮಾಡಬೇಕು ಅದೆಲ್ಲ ಏನಿಲ್ಲ. ಒಂದು ಕುದಿ ಬಂದರೆ ಸಾಕು. ಇನ್ಫ್ಯಾಕ್ಟ್ ನೀವು ಕುಡಿನೇ ಬರಬೇಡ ಅಂತಲೂ ಮಾಡ್ಬೋದು. ಹಿಂದಿನ ದಿವಸ ರಾತ್ರಿ ಇದೆಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ತನಕ ರಾತ್ರಿ ಇರುವ ಕೂಲಲ್ಲೇ ಕಷಾಯ ರೆಡಿ ಆಗೋಗ್ಬಿಡುತ್ತೆ. ಇನ್ಸ್ಟೆಂಟ್ ಆಗಿ ಮಾಡಬೇಕಿದ್ರೆ ಈ ಥರ ಒಂದ್ಸತಿ ಬಾಯ್ಲ್ ಮಾಡ್ಕೋಬೋದು. ಕಷಾಯ ಈಗ ರೆಡಿ ಆಯಿತು. ಗ್ಲಾಸಲ್ಲಿ ಹಾಕೊಂಡು ಟೇಸ್ಟ್ ನೋಡೋಣ.
ಇದೇನು ಫಿಲ್ಟರ್ ಮಾಡಬೇಡ್ವಾ? ಇಲ್ಲ, ಯಾಕೆಂದರೆ ಎರಡು ಕಾರಣ. ಒಂದು, ಡೇಟ್ ಶುಗರ್ ಬಂದ್ಬಿಟ್ಟು ಫುಲ್ ಫೈಬರ್. ಆ ಫೈಬರ್ ತಿಂದ್ರೇ ಅದ್ರದ್ದು ಬೆನಿಫಿಟ್ ಸಿಗತ್ತೆ. ಸ್ಟ್ರೈನ್ ಮಾಡಿಬಿಟ್ರೆ ಹೊಟ್ಟೋಗ್ಬಿಡುತ್ತೆ. ಅದೇ ಥರ ನೀವು ಹಾಕಿರೋ ಸ್ಪೈಸಸ್ ಎಲ್ಲ, ಆ ಮಸಾಲೆಗಳಿಗೂ ಕೂಡ ಫೈಬರಲ್ಲೇ ಜಾಸ್ತಿ ನ್ಯೂಟ್ರಿಷನ್ ಇದೆ, ಜಾಸ್ತಿ ಪೌಷ್ಟಿಕಾಂಶ ಇದೆ. ಅದರಿಂದ ಸ್ಟ್ರೈನ್ ಮಾಡದೆ ಇದು ಹಂಗೆ ಸಂಪೂರ್ಣವಾಗಿ ನಾವು ಕುಡಿದ್ರೆ ಒಳ್ಳೆಯದು. ನಿಮಗೆ ಹಂಗೆ ತಿನ್ನೋಕ್ಕೇ ಆಗಲ್ಲ ಅಂದರೆ ಓಕೆ, ಪರವಾಗಿಲ್ಲ, ಸ್ಟ್ರೈನ್ ಮಾಡ್ಕೊಳ್ಳಿ. ಎಲ್ಲ ಹಂಗೆ ತಿನ್ನೋಕ್ಕಾಯ್ತು ಅಂದರೆ, ಕುಡಿಯೋಕ್ಕಾಯ್ತು ಅಂದರೆ ಒಳ್ಳೇದಾಯಿತು. ಟ್ರೈ ಮಾಡೋಣ. ಹ್ಞೂ, ಸೂಪರಾಗಿದೆ. ಬಿಸಿ ಬಿಸಿ ಮತ್ತು ಈ ಥ್ರೋಟ್ಗೆ ಎಷ್ಟೊಂದು ವಾಮ್ ಆಗಿ ಸೂತಿಂಗ್ ಆಗಿದೆ ಅಂದರೆ ಸೂಪರಾಗಿ ಇದೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಇಷ್ಟೊಂದು ಸಿಂಪಲ್ ರೆಸಿಪಿ ಒನ್ ಮಿನಿಟಲ್ಲೇ ನೀವು ಟ್ರೈ ಮಾಡಿ ಮುಗಿಸ್ಬೋದು. ಟ್ರೈ ಮಾಡಿಬಿಟ್ಟು ಹೆಂಗಿತ್ತು ಅಂತ ಈ ವಿಡಿಯೋ ಕೆಳಗೆ ಕಮೆಂಟ್ಸಲ್ಲಿ ಖಂಡಿತ ಹಾಕಿ. ಇದೇ ಥರ ನಿಮಗೆ ಸಿಂಪಲ್ ಆಗಿ ಟೇಸ್ಟಿಯಾಗಿರುವ ವೆಯ್ಟ್ ಲಾಸ್ ರೆಸಿಪೀಸ್ ಮುಂದಿನ ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತ ಬಂದು ನೋಡಿ. ಅದುವರೆಗೂ ನಮಸ್ಕಾರ.